ನಮಸ್ಕಾರ ವೀಕ್ಷಕರೇ, ಬಹಳ ವರ್ಷಗಳ ಪ್ರೀತಿ ಅಥವಾ ರೀಸೆಂಟಾಗಿ ಶುರುವಾದಂಥ ನಿಮ್ಮ ಪ್ರೀತಿ ಇನ್ನೇನು ಕೊನೆಗೊಳ್ತಾ ಇದೆ ಅಥವಾ ನಿಮ್ಮ ಪ್ರೀತಿ ಯಶಸ್ಸಿನ ಮೆಟ್ಟಿಲನ್ನು ಏರ್ತಾ ಇಲ್ಲ, ಮನೆಯಲ್ಲಿ ನಿಮ್ಮ ಪ್ರೀತಿಗೆ ವಿರೋಧವಿದೆ, ಮದುವೆ ಆಗೋದಕ್ಕೆ ನಿಮ್ಮ ಹುಡುಗಿ ಅಥವಾ ನಿಮ್ಮ ಹುಡುಗ ನಿರಾಕರಿಸುತ್ತಿದ್ದಾರೆ, ಒಟ್ಟಾರೆ ನಿಮ್ಮ ಪ್ರೀತಿ ಅರ್ಧ ದಾರಿಯಲ್ಲಿ ಬಿಟ್ಟು ಹೋಗ್ತಾ ಇದೆ ಎನ್ನುವಂಥ ಆತಂಕ ಭಯ ನಿಮ್ಮಲ್ಲಿದ್ದರೆ ನಿಮ್ಮ ಪ್ರೀತಿಯನ್ನು ನೀವು ಪಡೆದುಕೊಳ್ಬೇಕಾಗಿದ್ರೆ, ಪ್ರೀತಿಸಿದವರನ್ನು ವಶ ಮಾಡಿಕೊಳ್ಳಬೇಕಾದ್ರೆ ನಿಮಗಾಗಿ ಒಂದು ವಶೀಕರಣ ಮಂತ್ರ ಹಾಗೂ ತಂತ್ರವೊಂದಿದೆ. ಅದನ್ನು ಅನುಸರಿಸಿದರೆ ಸಾಕು, ನಿಮ್ಮ ಪ್ರೀತಿ ನೀವು ಪ್ರೀತಿಸಿದವರು ಎರಡು ನಿಮ್ಮ ಜೊತೆಯಲ್ಲೇ ಸದಾ ಕಾಲ ಇರುತ್ತೆ. ಹಾಗಾದರೆ ಆ ಒಂದು ಶಕ್ತಿಶಾಲಿ ಮಂತ್ರವನ್ನು ಹೇಳುವುದು ಹೇಗೆ, ಅನುಸರಿಸೋದು ಹೇಗೆ, ಆ ತಂತ್ರವನ್ನು ಮಾಡುವುದು ಹೇಗೆ, ಎಲ್ಲ ವಿಚಾರವನ್ನು ಈ ವಿಡಿಯೋದಲ್ಲಿ ನಾವು ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ನೀವು ಎಂತಹದ್ದೇ ಸಮಸ್ಯೆಯಲ್ಲಿ ಸಿಲುಕಿದ್ರೂ ಗುರೂಜಿಯವರಿಗೆ ಒಮ್ಮೆ ಕರೆ ಮಾಡಿ, ಇದರಿಂದಾಗಿ ನೀವು ಶಾಶ್ವತ ನೆಮ್ಮದಿಯನ್ನು ಕಂಡುಕೊಳ್ಳಬಹುದು. ಓಂ ಹ್ರೀಂ ಭೀಂ ಕ್ರೀಂ ಸಮೋಹಿನಿ ಭಟ್ ಸ್ವಾಹ. ಈ ಮಂತ್ರದ ಜೊತೆಗೆ ನೀವು ಪ್ರೀತಿಸಿದವರ ಹೆಸರನ್ನು ಸೇರಿಸಿ ಬರೋಬ್ಬರಿ 101 ಬಾರಿ ಜಪಿಸಿ. ಇದನ್ನು ಮಾಡುವಾಗ ಮುಂಜಾನೆ ಬೇಗ ಎದ್ದು ದೇವರಿಗೆ ನಮಸ್ಕರಿಸಿ ನೀವು ಪ್ರೀತಿಸುವ ವ್ಯಕ್ತಿಯ ಹೆಸರನ್ನು ನೆನಪಿಸಿಕೊಂಡು ಈ ಮಂತ್ರವನ್ನು ಅನೇಕ ಬಾರಿ ಜಪಿಸೋದ್ರಿಂದ ನೀವು ಇಷ್ಟಪಟ್ಟಂಥ ಪ್ರೀತಿ ಯಾವುದೇ ಕಾರಣಕ್ಕೂ ಯಾರ ವಿರೋಧಕ್ಕೂ ಸಿಲುಕಿ ನಿಮ್ಮಿಂದ ದೂರವಾಗದೆ ನಿಮ್ಮ ಬಳಿಯೇ ಇರುತ್ತದೆ. ಇದರ ಜೊತೆಗೆ ಎರಡು ವೀಳ್ಯದೆಲೆಗಳನ್ನು ತೆಗೆದುಕೊಂಡು ಮಾರ್ಕರ್ನಲ್ಲಿ ನಿಮ್ಮ ಹಾಗೂ ನಿಮ್ಮ ಸಂಗಾತಿಯ ಹೆಸರನ್ನು ಬರೆದು 4 ಕವಡೆಗಳನ್ನು ಇಟ್ಟು ಸೂರ್ಯ ದೇವರಿಗೆ ಪೂಜಿಸಿ. ಇದರಿಂದ ಕೂಡ ನೀವು ಇಷ್ಟಪಟ್ಟಂಥ ನೀವು ಪ್ರೀತಿಸಿದ ವ್ಯಕ್ತಿ ಹಾಗೂ ನಿಮ್ಮ ಪ್ರೀತಿ ನಿಮ್ಮಲ್ಲಿಯೇ ಉಳಿಯುತ್ತೆ. ಇನ್ನು ಈ ತಂತ್ರದ ಬಗ್ಗೆ ಅಥವಾ ನೀವು ಪ್ರೀತಿಸಿದವರು ಬಿಟ್ಟು ಹೊರಟೋಗ್ತಿದ್ದಾರೆಯೇ, ನಿಮ್ಮಿಂದ ದೂರವಾಗುತ್ತಿದ್ದಾರೆ ಎನ್ನುವಂಥ ಆತಂಕವಿದ್ದರೂ ಆ ಪ್ರೀತಿಯನ್ನು ಪಡೆದುಕೊಳ್ಳಲು ಒಮ್ಮೆ ಡಿಸ್ಪ್ಲೇ ಆಗ್ತಾ ಇರುವಂಥ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇದರಿಂದಾಗಿ ಗುರೂಜಿಯವರು ಕೊಡುವ ಮಾರ್ಗದರ್ಶನಗಳನ್ನು ಅನುಸರಿಸಿದರೆ ಸಾಕು, ನೀವು ಇಷ್ಟಪಟ್ಟಂತಹ ಪ್ರೀತಿಸಿದ ವ್ಯಕ್ತಿ ನಿಮ್ಮ ಬಳಿ ಶಾಶ್ವತವಾಗಿ ನೆಲೆಸಿರುತ್ತಾರೆ.